ಮೊನ್ನೆ ಹಂಗಂತ ಅವಳಕ್ಕಿಂತ ಜಾಸ್ತಿ ಅವಳಿಗೆ ಗೊತ್ತು ನಾನು ಏನ್ ಮಾತಾಡ್ತೀನಿ ಹೆಂಗೆ ಅಂತ.
ಹ್ಮ್.
ಹಾ, ಅವಳಿಗೆಲ್ಲ ಗೊತ್ತು.
ನೀವ್ ಹೋಗಲ್ಲ ಅಂತ ನನಗೆ ಕನ್ಫರ್ಮ್ ಐತೆ.
ನಾನು ಇಲ್ಲಾದ್ರೆ ಏನೋ ಒಂದ್ ಕೆಲಸ ಪಲ್ಸ ಹೆಂಗೋ ಕಣ್ಮುಚ್ಕೊಂಡ್ ಮಾಡ್ಬೋದು.
ಹ್ಮ್. ಅಲ್ಲಿ ಅವ್ರಮ್ಮನ್ ಮಕ್ಳಾಡ್ಸ್ಕೊಂಡ್ ಮನೆ ತವರು ಆಗೋದಿಲ್ಲ, ಏನ್ ಮಾಡ್ತೀಯ?
ಮನೇಲಿ ಇದ್ರು ನನ್ ಯಾರು ಕೇಳೋರಿಲ್ಲ. ಅವ್ನ್ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾನೆ, ಆರಾಮಾಗಿರ್ಬೋದು.
ಹ್ಮ್.
ಇಲ್ಲಾಂದ್ರೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಾಯ್ಬೇಕು ಇದು ಕೆಲ್ಸದಲ್ಲಿ.
ಹ್ಮ್.
ಆದ್ರೂ ನನ್ಗೆ ಆ ಕಂಫರ್ಟ್ ಬೇಡ ಕಣಪ್ಪ.
ಆದ್ರೂ ಇನ್ನೊಂದೇನ್ ಗೊತ್ತಾ, ಕೆಲ್ಸದ ಮೈಂಡ್ ಇದ್ದಾಗ ಯಪ್ಪ ತಡಿ ಬೆಳಗ್ಗೆ ದುಡೋಣ ಕೆಲ್ಸಕ್ಕೆ ಟೈಮ್ ಆಗ್ಬಿಡ್ತು,
ಟೈಮ್ ಆಗೋಯ್ತು, ಬೆಳಗ್ಗೆ ಎದ್ದು ಹೋಗ್ಬೇಕು ಅನ್ನೋ
ಅಂತ ಬಿದ್ರೆ 50 ಲೆಕ್ಕಾಚಾರ ಬರ್ತವೆ.
ಅಲ್ಲ, ಲೇಜಿನೆಸ್ ಬಂದ್ಬಿಡುತ್ತೆ ಮನೆ ತವ ಇದ್ದೆ.
ಹ್ಮ್.
ಅಲ್ಲೂ ಆದ್ರೆ ಕೆಲ್ಸಕ್ಕೆ ಹೋದ್ರಿ ಅಂತಂದ್ರೆ ಅದು ಕಥೆನೇ ಬೇರೆ. ಅಲ್ಲ, ಅಲ್ಲಿ ಊರಲ್ಲಿ ಇದ್ದಿದ್ರೆ ಹಳ್ಳಿನಲ್ಲಿರೋದು ಅದ್ ಬೇರೆ ತರ ಹೆಂಗಸ್ರು. ಅದು ನಮ್ಮೂರಲ್ಲಿ ಅಂತ ಇದ್ದಿದ್ದು ಡಬಲ್. ಯಪ್ಪ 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 ಆಂಧ್ರನಲ್ಲಿ ಇರಕ್ಕಾಗಲ್ಲ.
ಯಾಕೆ?
ಬೆಳಗ್ಗೆ ಅಂತಂದ್ರೆ ಏನೋ ಕೆಲಸ ಪಲ್ಸ ಮಾಡ್ಕೊಂಡು ಟೈಮ್ ಪಾಸ್ ಆಗೋಗುತ್ತೆ.
ಹ್ಮ್.
ಅದಾದ್ಮೇಲೆನೆ ಚಿಕ್ಕ ನಮ್ಮನ್ ಬೋರ್ ಆಗುತ್ತೆ ಅಂತಂದ್ರೆ ನನಗಂತೂ ಈ ಬೆಂಗಳೂರಲ್ಲಿ ಇದ್ದವ್ರು ಹೋಗ್ಬಿಟ್ಟು ಅಲ್ಲಿ ಜೈಲಲ್ಲಿ ಇದ್ದಂಗೆ ಇರುತ್ತೆ.
ಹ್ಮ್.
ಇಲ್ಲ ಅಂದ್ರೆ ಬೇಜಾರಾಯ್ತು ಅಂದ್ರೆ ಅವ ರಕ್ಷೆ ಬರೋದು, ಇಲ್ಲಾಂದ್ರೆ ಆ ಕೋರ್ಟ್ಲಾಕೆ ಆ ಮಾರ್ಕೆಟ್ ಒಂದು ಸಾವಿರ ಸಲ ತಿರುಗಾಡ್ಬಿಡ್ತಾ ಇದ್ದೆ.
ಹ್ಮ್.
ಅಲ್ಲಿಗೆಲ್ಲಿ ಹೋಗೋಣ ಹೇಳು? ಹೋಗಕ್ಕಾಗಲ್ಲ. ಹೋದ್ರೂ ಅಲ್ಲಿ ಈ ತರ ಶಾಪಿಂಗ್ ಪ್ಲೇಸ್ಗಳು ಏನು ಇಲ್ಲ.
ಹ್ಮ್.
ಹಾ, ಬೇಜಾರಾದಾಗೆಲ್ಲ ಅಲ್ಲಿ ಇಲ್ಲಿ ಓಡಾಡೋದಕ್ಕೆ. ಅಲ್ಲಿ ಯಾವನು ಫ್ರೆಂಡ್ ಇದ್ರು ಪಕ್ಕ ಪಕ್ಕದಲ್ಲಿ ಇರ್ತಾರೆ. ಅವ್ನು ಹೆಂಗ್ ಮಾಡ್ತಾನೆ, ಅವ್ನು ಮಾಡ್ತಾನೆ ಅವ್ನ ಮುಖಕ್ಕೆ ಅಂದೆ.
ಹ್ಮ್.
ಆಮೇಲೆ ಮತ್ತೆ ಹಂಗೆ ಇರ್ತೀಯಾ ಅಲ್ಲಿ ಎಷ್ಟು ದಿನವರೆಗೂ ಹಂಗೆ ಇರ್ತೀಯ? ಇವಾಗೇನೋ ಚಿಕ್ಕ ಮಕ್ಳು ನಿಮ್ಮ ಅಮ್ಮ ಅವರೇ, ನಿಮ್ಮ ಅಮ್ಮ ಇರೋ ತನಕ ನೋಡ್ಕೊಂತಾರೆ.
ಹ್ಮ್.
ನಾಳೆ ದಿವಸ ಯಾರು ನೋಡ್ತಾರಮ್ಮ?
ಹ್ಮ್.
ಮತ್ತೆ ಅವ್ನು ಇಲ್ಲ ಅಂದ್ರೆ ಹೆಂಗೆ? ಅವ್ನು ಇದ್ಬಿಟ್ರೆ ಅವ್ನು ಹೆಂಗೆ ಅವ್ನು ನೋಡ್ತಾವ?
ಅಂತ.
ಅದೇ ಎರಡು ಒಂದೇ, ಕೆಲ್ಸಕ್ಕೆ ಬಾರ್ದೇ ಇರೋದು ಒಂದೇ.
ಕೆಲ್ಸಕ್ಕೆ ಬರ್ತದ ಅವ್ನಿಗೇನು ನೋ ಯೂಸು. ಯೂಸು ಅಂದ್ರೆ ಎಲ್ಲಾ ತರ ಅಲ್ಲ,
ಹ್ಮ್.
ಏನೋ ಒಂದು ಈಗ ತಂದಾಗ ತಂದಾಗ ಅದು ಆ ತರ ಹೇಳಿದ್ ನಾನು.
ಆ ಥರದಲ್ಲೇ ನಾನು ಹೇಳ್ತಾ ಇರೋದು, ನೋ ಯೂಸೇ ಅದರಲ್ಲಿ. ಅಲ್ಲಿ ಏನು ಇಲ್ಲ, ಬರೀ ಅದೊಂದು ಬಿಟ್ರೆ ಬೇರೆ ಏನೂ ಇಲ್ಲ.
ಅದೊಂದೇ ಜೀವನ ಮಾಡ್ಕೊಬಿಟ್ರೆ ಆಯ್ತದ.
ಈಗ ಕೇಳು, ಸ್ಟೇಷನ್ ನೋಡಿ ಚಾಕ್ಲೇಟ್ ಕೊಟ್ಬಿಟ್ಟು ಹೋದ್ರು ನನಗೆ.
ನೀನ್ ಹಾ.
ನೋಡಿ ಕೊಡುತ್ತೆ ಚಾಕ್ಲೇಟ್.
ಹ್ಮ್ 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 ಹ್ಮ್.
ಓ, ನನಗೆ ಖುಷಿ ಆಯ್ತು. ಈ ನಾನು ಇಷ್ಟರಲ್ಲೇ ಫಸ್ಟ್
ಯಾರು, ಲೇಡೀಸಾ ಜೆಂಟ್ಸಾ?
ನಾನು ಹೇಳ್ತೀನಿ ನೋಡಿ ಇವಾಗ ಸರಿಯಾಗಿ.
ನಿನ್ಗೆ ಅದಿಲ್ಲ ಬಿಡು, ಅದಿಲ್ಲ. ಹ್ಮ್.
ಮುತ್ತ ಇಬ್ರು ಗಂಡ ಹೆಂಡತಿ ಬಂದಿದ್ರು.
ಹಾ.
ತೆಲುಗು ಅವರು. ನೋಡಿ ಹುಡುಗಿ ಚೆನ್ನಾಗಿ ತೆಲುಗುನಲ್ಲಿ ಮಾತಾಡಿದ್ಲು, ನಾವು ಮಾತಾಡೋದನ್ನ ಅರ್ಥ ಮಾಡ್ಕೊಂಡು ನಮ್ಮ ಹತ್ರ ಮಾತಾಡೋದ್ಲ ಹುಡುಗಿ.
ಹ್ಮ್.
ಅಯ್ಯೋ ಪಾಪ, ನಾವು ಕೊಡ್ಸೋಣ ಸುಮ್ಮನೆ ಇರು, ಕೆಲ್ಸಕ್ಕೆ ಬಂದೈತಲ್ಲ ಈ ಹುಡುಗಿ ಅಂತ ಕರುಣೆ ಕೊಟ್ಟು ದೇವ್ರು ಯಾವ ಕಡೆಯಿಂದ ಬೇಡ ಅಂದೆ.
ಹಾ. ಹ್ಮ್.
ಆಮೇಲೆ
ಹ್ಮ್.
ಅದು ಒಳ್ಳೆ ಲವರ್ ಕೊಡ್ಸಂಗ್ ಕೊಡ್ತಾವೆ. 120 ರೂಪಾಯಿ ದೊಡ್ಡ ಚಾಕ್ಲೇಟ್ ಕೊಡ್ತಾರಪ್ಪ. ನನಗೊಂದು ಡಾಕ್ಟರ್ಗೊಂದು ಕೊಡ್ತೀನಿ, ನಂಗೆ ಒಬ್ರಿಗೆ ಏನು ಕೊಟ್ಟಿಲ್ಲ.
ಹಾಂ.
ಡಾಕ್ಟರ್ ಸಿಕ್ಕೋರು ಕೊಂಡ್ಕೊಳ್ಳ
ಹ್ಮ್.
ಮುಖನ ಆಡಿರ್ತಾನೆ ಆಟಗಳು ಆ ವಯಸ್ಸಲ್ಲಿ, ಅದಕ್ಕೆ ಇವಾಗ ಹಂಗೆ ಮಾಡಿರ್ತಾನೆ.
<laughs>
ನನ್ನ ಹತ್ರ ಅಷ್ಟು ಅಂತಾಳೆ ಬಟ್ ಸ್ವಾಮಿ ಜೊತೆ ಇದ್ರೆ ನಕ್ಕಿ ನಕ್ಕಿ ಸಾಕಾಗ್ಬಿಡುತ್ತೆ ಕಣಲ್ಲಿ. ನಮ್ಮ ನಕ್ಕು ನಗಿಸ್ತೀಯ ಮತ್ತೆ ನಂಗೆ ಇದ್ರೆ ಬೋರ್ ಅನ್ನೋದೇ ಆಗಲ್ಲ ಕಣಲ್ಲಿ.
ಹ್ಮ್.
ಎಷ್ಟು ದಿನ ದಿನ ಪೂರ್ತಿ ನಿನ್ ಜೊತೆ ಇದ್ಬಿಡು ಅಂದ್ರೆ ಇದ್ಬಿಡ್ತೀನಿ ಕಣೆ ಅಂತಾಳೆ.
ಹಾಂ.
Wow, Cadbury's brownie live classes. ವಾ, 200 ರೂಪಾಯಿ ಖರ್ಚು ಮಾಡೋ ಒಂದು ಡಾಕ್ಟ್ರು ಪುಣ್ಯಾತ್ಮ.
ಹೊಟ್ಟೆ ಉರ್ಸ್ಕೊಂಡ್ ತಿಂತಾವಳೆ.
ಮತ್ತೆ ನಿಜವಾಗ್ಲೂ ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ಈ ಥರ ಬೇರೆ ಆಚೆಗಡೆ ಇರೋರು ಕೊಡ್ಸಿರೋದು.
ಅದೇ ನನ್ಗೆ ಹೊಟ್ಟೆ ಉರ್ಸ್ಕೊಂಡ್ ತಿಂತಾ ಇದ್ಯಾ.
ಬಾ ಕೊಡ್ತೀನಿ ಬಾ, ನಿನಗೂ ಸ್ವಲ್ಪ ಎತ್ತಿಕ್ಕಿರ್ತೀನಿ.
ನಮ್ಮ ಬರತಕ್ಕ ಅದು ಒಣಗಿ ಹೋಗಿರ್ತದೆ.
ಫ್ರಿಜ್ಜಲ್ಲಿ ಇಕ್ಕಿರ್ತೀನಿ ಬಾರೆ.
ಏನ?
ಫ್ರಿಜ್ಜಲ್ಲಿ ಇಕ್ಕಿರ್ತೀನಿ ಬಾರೆ.
ನೀನೇ ಬತ್ತಿಲ್ಲ ಬಿಡು, ನಾನೇ ಕೊಡ್ತೀನಿ.
ವಾವ್ ವಾವ್ ವಾವ್. ನನ್ನ ಮಕ್ಕಳು ನನ್ನ
ಯಾವನೋ ಕೊಡ್ಸಿರೋದು, ಯಾವನೋ ಕೊಡ್ಸಿರೋದು ತಿನ್ಸ್ಕೊಳಕ್ ನನಗೆ ಏನು ಮಾಡಕ್ಕಾಗಲ್ಲ. ದೂರ ಐತೆ ಇಲ್ಲ ಹತ್ರ ಐತೆ, ಅಲ್ಲೇ ಒಂದ್ 10 ಕಿಲೋಮೀಟರ್ ಇದ್ಬಿಟ್ಟಿದ್ರೆ ನಮ್ಮ ಜಿ ಅಂತ ಆರ್ಬಿಡಿ. ನಂಗೆ ಯಾವಾಗ್ಲೂ ಬ್ಲಾಕ್ ಮಾಡ್ಬಿಟ್ರೆ ನಂಗೆ ತಿಕ್ಲು ಹಿಡ್ದೋಯ್ತದೆ.
ಹೋಗ್ಲಿ ಬಿಡು,
ಏನು ಆಗ್ಲಿ ಬಿಡು.
ತಿನ್ನಿ ಬಾ.
ಯಾರೇನು ಬಿಡಿಸಿಲ್ಲ, ಏನೋ ಆಗದೆ ಅಂದೆ.
ಏನಾಗಿಲ್ಲಪ್ಪ, ಊರಲ್ಲಿಂದ ಅದೇ ಫೋನ್ ಮಾಡಿದ್ಲು ಆ ಹುಡುಗಿ ಅನ್ನಲ್ಲ.
ಹಾ.
ನನ್ನ ಗಂಡ ಅವರ ಅತ್ತೆ ಮಗಳು ಫೋನ್ ಮಾಡಿರೋದು.
ಆಮೇಲೆ?
ನಾನು ಉಮಾ ಅವ್ರ ವೈಫ್ ಅಂದ್ಲು.
ಹಾ.
ಫೋನ್ ಮಾಡಿದ ನಂಬರಿಂದಲ್ಲ,
ಹಾ.
ಬೇರೆ ನಂಬರಿಂದ ಮಾಡೋರೆ.
ಹ್ಮ್.
ಆಮೇಲೆ
ಹ್ಮ್.
ಯಾರು ಕೊಟ್ಟಿದ್ದು ನಂಬರ್ ನಿಮಗೆ ಅಂದೆ.
ಹ್ಮ್. ಆಮೇಲೆ?
ಹೇಳಿದ್ಲು.
ಹಾ.
ಇದು ಬ್ಲಾಕ್ ಮಾಡಿದ್ದೀನಿ ನೋಡು ಹುಡುಗಿ.
ಹ್ಮ್.
ಅವಳ ಹೆಸ್ರು ಹೇಳಿದ್ಲು.
ಹ್ಮ್.
ಅವಳ ಹತ್ರ ಇಸ್ಕೊಂಡೆ ಅಂದ್ಲು.
ಹ್ಮ್.
ಏನಕ್ಕೆ ಕೊಟ್ಟೆ, ಏನಾಯ್ತು ವಿಷಯ ನನ್ನ ಹತ್ರ ಮಾತಾಡಕ್ಕೆ ಅಂದೆ.
ಹ್ಮ್.
ಒಂದು 5 ನಿಮಿಷ ಸೈಲೆಂಟಾಗಿ ಇದ್ಲು. ಆಮೇಲೆ
ಹ್ಮ್.
ಮಕ್ಳು ಹೆಂಗವ್ರೆ, ಚೆನ್ನಾಗವ್ರೆ ಅಂದ್ಲು.
ಹ್ಮ್.
ಹ್ಞೂ ಚೆನ್ನಾಗವ್ರೆ, ಏನಾಗೈತೆ ಅವ್ರಿಗೆ, ಚೆನ್ನಾಗವ್ರೆ ಅಂದೆ. ಹ್ಞೂ ನಾನು ಕೆಲಸದಲ್ಲಿದ್ದೀನಿ ಅಂದ್ರೆ ಏನು ಕೆಲಸ ಮಾಡ್ತಾ ಇದ್ದೀರಾ ಅಂದ್ಲು. ಅವಳೇ ಪಕ್ಕದಲ್ಲಿ ಹೇಳ್ಕೊ. ಹಾಂ.
ನಿನ್ನ ಆಫೀಸ್ ವರ್ಕು ಅನ್ಬೇಕಾಗಿತ್ತು.
ಹ್ಞೂ. ಆಮೇಲೆ ಏನು ಕೆಲಸ ಅಂದ್ರೆ ಏನು ಕೆಲಸ ಮಾಡ್ತಾ ಇದ್ದೀರಾ ಅಂದ್ಲು.
ಹಾ. ಹಾ.
ಕ್ಲಿನಿಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ನಾನು, ಮಕ್ಳು ನೋಡ್ಕೊಂಡು ಮನೇಲಿ ಇದ್ದೀನಿ ನಾನು, ನಾನೇನಕ್ಕೆ ಬರಲಿ ಅಲ್ಲಿಗೆ ಅಂದೆ.
ಹಾ. ಹ್ಮ್.
ಬನ್ನಿ, ನಾನು 3 ಮಂತ್ ಐತೆ,
ಹಾ.
ನಾನು ನೀವು ಬನ್ನಿ, ನಾನು ಬರಲ್ಲಪ್ಪ, ಅವರೆಲ್ಲ ಇರ್ತಾರೆ, ನಾನು ಬರಲ್ಲ ಅಂದೆ.
ಹಾಂ
ಅವರಿದ್ರೆ ನಿಮ್ಗೇನು ಬನ್ನಿ ಅಂದ್ಲು.
ಹಾಂ.
ನನ್ನ ಗಂಡ ನಾನಿದ್ರೆ ನಿಮ್ಗೆ
ಏನೋ ಏನೋ ಗೇರ್ ಹಾಕಕ್ಕೆ ನೈಸ್ ಮಾಡ್ತಾರೆ ಇವರು.
ಹ್ಞೂ.
ಹಾಂ.
ನಾನಂದೆ ಅವನಿದ್ರು ಬರಲ್ಲ, ಅವ್ನಿಲ್ಲ ಅಂದ್ರೂ ಬರಲ್ಲ,
ಹಾಂ. ಹಾಂ.
ನಾನು ಎಲ್ಲಿಗೂ ಬರಲ್ಲ ಅಂದೆ.
ಹ್ಞೂ. ಹಾಂ.
ಹೌದಾ, ಸರಿ ಆಯಿತು, ನೀವು ಡೆಲಿವರಿ ಆಗ್ರಿ, ಆಮೇಲೆ ಬರ್ತೀನಿ.
ಹಾಂ.
ನಾನೇ ನಿಮ್ಮ ಮಗನ ನೋಡಕ್ಕೆ ಬರ್ತೀನಿ ಬಿಡು ನಿಮ್ಮ ಅಮ್ಮನ ಮನೆಗೆ, ನಾನು ಅವ್ರ ಕಾಲಕ್ಕಲ್ಲ ಅಂದೆ.
ಹಾಂ.
ಅಯ್ಯೋ, ಅವ್ರು ಅವ್ರು ಮಾಡ್ಬೇಕು, ನಾವೇನು ಮಾಡಿದ್ವಿ ಅಂದ್ಲು. ಪರವಾಗಿಲ್ಲ ಅಂದೆ.
ಹಾಂ.
ಇದು
ಬೇಡ ಬಿಡು, ಅರ್ಥ ಊರು ಸವಸನ ಬೇಡ.
ಓಪ ಸ್ವಾಮಿ, ಆ ಊರು ಬೇಡ, ಊರು ಸವಾಸನಿಗೆ ಮಗು ಫೋಟೋ ಇದ್ರೆ ಕಳ್ಸ್ರಿ ಅಂದ್ಲು.
ಹ್ಞೂ.
ಏನಕ್ಕೆ ಅಂದೆ, ನೋಡಕ್ಕೆ ಮಕ್ಳು ಹೆಂಗವ್ರೆ ಅಂತ ಅಂದ್ಲು. ಅಲ್ಲ, ಇಷ್ಟು ದಿನ ಎಲ್ಲಿದ್ರು ಇವಾಗ ಹೆಂಗ್ ಅಂದ್ಬಿಡ್ತವೆ.
ಹ್ಞೂ.
ನನಗೆ ಡೌಟ್, ಇದೆಲ್ಲ ಹೊಡಿತೈತೆ, ಮಿಸ್ ಹೊಡಿತೈತೆ ಅಂದ್ಬಿಟ್ಟು ನಾನು ಇಲ್ಲ, ಮಕ್ಳನ್ ಬೇಕಂದ್ರೆ ಡೈರೆಕ್ಟಾಗಿ ಬಂದು ತೋರಿಸ್ತೀನಿ,
ಹ್ಞೂ. ಏನೇನ?
ಮಕ್ಳನ್ ಬೇಕಂದ್ರೆ ಡೈರೆಕ್ಟಾಗಿ ಬಂದು ತೋರಿಸ್ತೀನಿ, ಫೋಟೋ ಗೀಟೋ ಎಲ್ಲ ನಾನು ಕಳ್ಸಲ್ಲ, ಅದು ಮಾತಾಡ್ತಾ ಇರ್ತಾಳೆ ಅನ್ಕೊಂತಾನೆ ಅಂದ್ಬಿಟ್ಟು ನಾನು ಸುಮ್ಮನೆ. ಹ್ಞೂ, ನೆಟ್ಟಿಲ್ಲ.
ತಕ್ ನಾಯಿ ಹೊಡ್ದಂಗ್ ಹೊಡಿತೀನಿ ಕಣೆ.
ಮಾಡ್ತೀನಿ ನೋಡು.
ನಟ್ಟಿಲ್ವಂತೆ.